The Kolar times Kannada ನ್ಯೂಸ್ಗೆ ಸ್ವಾಗತ. ಕಲ್ಲು ಕ್ವಾರಿಯ ಮಾಲೀಕ ಅಂಜಿನಪ್ಪ ಪೊಲೀಸರ ವಶಕ್ಕೆ. ಎಸ್ಪಿ ನಿಖಿಲ್ ರವರು ಸುದ್ದಿಗಾರರೊಂದಿಗೆ ಮಾತನಾಡಿ, ಟೇಕಲ್ನ ಹುಣಸಿಕೋಟೆಯಲ್ಲಿ ಕಲ್ಲು ಕ್ವಾರಿಯಲ್ಲಿ ಕೆಲಸ ಮಾಡುತ್ತಿರುವಾಗ ಬೃಹತ್ ಬಂಡೆ ಕುಸಿದು, ಅಲ್ಲೇ ಪಕ್ಕದಲ್ಲಿದ್ದ ಕಲ್ಲು ಕುಟಿಗ ಮಂಜುನಾಥ್ ಸಾವನ್ನಪ್ಪಿದ್ದಾನೆ. ಆಂಧ್ರ ಮೂಲದ ಕಾರ್ಮಿಕ ನವೀನ್ ಗಂಭೀರ ಗಾಯಗೊಂಡಿದ್ದು, ಕೋಲಾರದ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾನೆ. ಸುರಕ್ಷತಾ ಕ್ರಮಗಳನ್ನು ಕೈಗೊಳ್ಳದ ಕಾರಣ ಈ ಅವಘಡ ಸಂಭವಿಸಿದೆ ಎಂದು ಎಸ್ಪಿ ನಿಖಿಲ್ ಬಿ ತಿಳಿಸಿದ್ದಾರೆ. ವರದಿ: ಸಲೀಂ ಪಾಷ.
ಮಾಲೂರು ತಾಲೂಕು ಹುಣಸಿಕೋಟೆಯಲ್ಲಿ ನಿನ್ನೆ ಒಂದು ಘಟನೆ ನಡೆದಿದೆ. ಇಲ್ಲಿ ಇಬ್ಬರು ವ್ಯಕ್ತಿಗಳು, ಮಂಜುನಾಥ್ ಮತ್ತು ನವೀನ್ ಅನ್ನೋರು, ಬಂಡೆಗಳ ಹತ್ರ ಮಣ್ಣನ್ನು ತೆಗೆಯೋಕ್ಕೆ ಹೋದಾಗ ಅಲ್ಲಿ ಅವರು ಚಲ್ಕೆಯನ್ನು ಉಪಯೋಗಿಸಿ ಮಣ್ಣನ್ನು ಸ್ವಲ್ಪ ಲೂಸನ್ ಮಾಡೋದಕ್ಕೆ ಹೋಗಿರ್ತಾರೆ. ಅಲ್ಲಿ ಲೂಸನ್ ಮಾಡೋಕ್ಕೆ ಹೋಗಿದ್ದಾಗ ಸಡನ್ನಾಗಿ ಆ ಮಣ್ಣು ಕೆಳಗಡೆ ಬಿದ್ದು ಇವರು ಜಾರಿ ಮಣ್ಣಿನ ಜೊತೆನೇ ಜಾರ್ಕೊಂಡು ಕೆಳಗಡೆ ಬೀಳ್ತಾರೆ ಅವರು. ಮಂಜುನಾಥ್ ಅನ್ನೋ ವ್ಯಕ್ತಿ ಮೇಲೆ ಈ ಸುಮಾರು 6 ಅಡಿಯಷ್ಟು ಮಣ್ಣು ಅವನ ಮೇಲೆ ಬಿದ್ದು ಅವನಲ್ಲಿ ಸಿಗಾಕೊಂಡ್ಬಿಡ್ತಾನೆ. ಮತ್ತೊಬ್ಬ ಅಲ್ಲಿಂದ ಎಗರಿ ಪಾರಾಗಿ ಅವನು ಒಂದು ಗಾಯಗಳಾಗ್ತವೆ ಅವನಿಗೆ. ಇವಾಗ ಅವನು ಸತತವಾದ ಒಂದು 3 ಅವರ್ಸ್ ರೆಸ್ಕ್ಯೂ ಆಪರೇಷನ್ ಆದ ನಂತರ ನಮಗೆ ಅವನು ಮಂಜುನಾಥನ ಮೃತದೇಹ ಸಿಕ್ಕಿದೆ. ಸೊ ಇದೇ ನಿಟ್ಟಿನಲ್ಲಿ ನಾವು ಒಂದು FIRನ ಮಾಡ್ಕೊಂಡಿದ್ದೀವಿ. ಅಲ್ಲಿ ಯಾವ ಗುಡ್ಡ ಅವ್ರು ಯಾರಿಗೆ ಸೇರಿತ್ತು ಅವ್ರ ಮೇಲೆ ಒಂದು FIRನ ಮಾಡ್ಕೊಂಡಿದ್ದೀವಿ. ಅದೇ ರೀತಿ ಮೈನ್ಸ್ ಅವ್ರಿಗೂ ಕೂಡ ಇದ್ರ ಬಗ್ಗೆ ನಾವು ಇಂಟಿಮೇಷನನ್ನು ಮಾಡಿ ಅವ್ರ ಕಡೆಯಿಂದನೂ ಒಂದು FIR ಮಾಡಿಸೋದಕ್ಕೆ ಎಲ್ಲ ಒಂದು ನಮ್ಮ ಸಿದ್ಧತೆ ನಡೆದಿದೆ ಅದನ್ನು. ಸೊ ಇದರಲ್ಲಿ ಒಬ್ಬ ನಾವು ಡೆತ್ ಆಗಿದ್ದಾನೆ, ಇನ್ನೊಬ್ಬ ಬಂದ್ಬಿಟ್ಟು ಇಂಜುರಿ ಆಗಿ is out of danger. Death ಆಗಿದ್ದವನು ಈ ಮಂಜುನಾಥ್ ಅಂತ, ಅವನು ಯಾರು ಈ ಗುಡ್ಡ ಓನರ್ ಇತ್ತು ಅವನ ದೊಡ್ಡಪ್ಪನ ಮಗ ಇವನಾಗಿದ್ದು, ಅವ್ರ ಫ್ಯಾಮಿಲಿ ಮೆಂಬರ್ಸೇ ಆಗಿರ್ತಾರೆ ಅವರು. ಅಲ್ಲಿ ಕೆಲಸ ಮಾಡೋಕ್ಕೆ ಒಂದು ಸ್ವಲ್ಪ ಇದನ್ನು ಲೂಸನ್ ಮಾಡೋಕ್ಕೆ ಹೋದಾಗ ಈ ಮಣ್ಣು ಎಲ್ಲ ಜಾರಿ ಈ ರೀತಿ ಒಂದು ದುರ್ಘಟನೆ ನಡೆದಿದೆ. ಕೆಲಸದ ಮೂಲತಃ ಅವರು ಕಲ್ಕುಟುಕರ ಕೆಲಸನೇ ಮಾಡ್ತಾ ಇದ್ದವರು ಅವರು. ಈ ಒಂದು ಕಲ್ಕುಟುಕತನ ಮಾಡಬೇಕಾದ್ರೆ ಅಲ್ಲಿ ಮಣ್ಣನ್ನು ತೆಗಿಬೇಕು ಅಂತ ಹೋದಾಗ ಈ ಒಂದು ಘಟನೆ ನಡೆದಿದೆ. ಇಲ್ಲ, ನಾವು ಸದ್ಯಕ್ಕೆ ನಮ್ಮ ಸೋಕೋ ಟೀಮು ಮತ್ತು ASC ಟೀಮ್ನ ಕಳಿಸ್ಕೊಟ್ಟಿದ್ದಾಗ ಆ್ಯಸ್ ಆಫ್ ನಾವು ಏನೂ ಬ್ಲಾಸ್ಟಿಂಗ್ ಮೆಟೀರಿಯಲ್ಲು ನಮಗೆ ಸಿಕ್ಕಿಲ್ಲ. ಆದರೂ ನಮ್ಮ ಇನ್ವೆಸ್ಟಿಗೇಷನಲ್ಲಿ ಅದ್ರ ಬಗ್ಗೆನೂ ನಾವು ಕೂಲಂಕುಷವಾಗಿ ಪರಿಶೀಲನೆಯನ್ನು ಮಾಡ್ತೀವಿ.